ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel Jyothi's Nalapaka. ನಾನು ಆ್ಯಕ್ಚುಲಿ ಪ್ರೀವಿಯಸ್ ವಿಡಿಯೋದಲ್ಲಿ ಕ್ಲೇ ಪಾಟ್ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ಲ, ಇದೇ ನೋಡಿ ಪಾತ್ರೆಗಳು, ಮಣ್ಣಿನ ಪಾತ್ರೆಗಳು. ಇದು ಬಂದು ಕ್ಯಾಪು ನೋಡಿ ಎಷ್ಟು ಡಿಸೈನಾಗಿ ಮಾಡಿದ್ದಾರೆ ಕ್ಯಾಪು. ನಮ್ಮದು ನಾರ್ಮಲಾಗಿರುತ್ತೆ, ಬಟ್ ಇದು ತುಂಬ ಡಿಸೈನಾಗಿದೆ. ಇದನ್ನು ಯಾವ ರೀತಿ ಮಾಡೋದು ಅಥವಾ ಪಳಗಿಸೋದು ಅಂತ ನಾನಿಲ್ಲಿ ನಿಮಗೆ ಫಸ್ಟ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಫಸ್ಟು ಒಂದು ಟಬ್ಬಲ್ಲಿ ಕ್ಲೇ ಪಾಟ್ನೆಲ್ಲ ನೀರಲ್ಲಿ ನೆನೆಹಾಕಿದ್ದೀನಿ. ಇದು ಒಂದು ನೈಟ್ ಆದರೂ ನೆನೆಹಾಕ್ಬೋದು. ನೈಟ್ ನೆನೆಹಾಕಿ ಮಾರ್ನಿಂಗ್ ಕೂಡ ಪ್ರೋಸೆಸ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಅಂದರೆ ಒಂದು ಐದು ಅವರ್ ನೆನೆಹಾಕಿದ್ರು ಸಾಕಾಗುತ್ತೆ. ಇದು ನೀವು ಡೈರೆಕ್ಟಾಗಿ ಕುಕ್ ಮಾಡೋಕ್ಕಾಗಲ್ಲ. ಡೈರೆಕ್ಟಾಗಿ ಕುಕ್ ಮಾಡಿದ್ರೆ ಮಣ್ಣಿನ ಪಾತ್ರೆ ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಐದು ಅವರ್ ನೆನೆಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ದೊಡ್ಡ ಟಬ್ಬು ಯಾವುದಾದ್ರೂ ಇದು ಪರವಾಗಿಲ್ಲ, ನಿ ಪಾತ್ರೆ ಮುಳುಗೋಷ್ಟು ನೆನೆಸಿದ್ರೆ ಸಾಕಾಗುತ್ತೆ. ಯಾಕಂದರೆ ಇದರಲ್ಲಿ ಬಬಲ್ಸ್ ಬಿಟ್ಕೊತಿದೆ ನೋಡಿ, ಕಾಣಿಸ್ತಿದೆ ಅಲ್ಲ, ಬಬಲ್ಸ್ ಬಿಟ್ಕೊತಿದೆ. ಈ ಬಬಲ್ಸ್ ಎಲ್ಲಿವರೆಗೂ ಸ್ಟಾಪ್ ಆಗುತ್ತೋ ಅಲ್ಲಿವರೆಗೂ ನೆನೆಸಿದ್ರೆ ಸಾಕಾಗುತ್ತೆ. ಈಗ ನೋಡಿ ಕಾಣಿಸ್ತಿದೆ ಅಲ್ಲ, ಒಂದೊಂದೇ ಬಬಲ್ಸ್ ಬಿಟ್ಕೊತಿದೆ. ಒಂದೊಂದು ಇದು ಒಂದು ಐದು ಅವರ್ ನೆನೆಸಿದ್ದೆ. ಇದಾದಮೇಲೆ ತೆಗೆದುಬಿಟ್ಟು ನಾನಿಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ನೀವು ಫಸ್ಟ್ ಟೈಮ್ ಮಣ್ಣಿನ ಪಾತ್ರೆ ಯೂಸ್ ಮಾಡುವಾಗ ಒಲೆಯಲ್ಲಿ ಬೇಕಾದರೂ ಮಾಡ್ಬೋದು, ಗ್ಯಾಸಲ್ಲಿ ಬೇಕಾದರೂ ಮಾಡ್ಬೋದು, ಸ್ಟೌವಲ್ಲಿ ಬೇಕಾದರೂ ಮಾಡ್ಬೋದು, ಅದು ನಿಮ್ಮ ಆಪ್ಷನ್ನು. ನಾನು ಫಸ್ಟ್ ಗ್ಯಾಸ್ ಮೇಲೆ ಮೂರನ್ನು ಇಟ್ಕೊತಾ ಇದ್ದೀನಿ. ಮೂರೇ ಒಲೆ ಇರೋದು, ಇನ್ನೊಂದು ಪಾತ್ರೆ ಇನ್ನೊಂದು ಟೈಮ್ ಮಾಡ್ಕೊತೀನಿ. ಈ ಮೂರನ್ನು ಲೋ ಫ್ಲೇಮಲ್ಲಿ ಇಟ್ಕೊತಿದ್ದೀನಿ. ನೀವು ಒಂದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಯಾವಾಗ್ಲೂ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು ಮಣ್ಣಿನ ಪಾತ್ರೆ ಯೂಸ್ ಮಾಡುವಾಗ ಫಸ್ಟ್ ಟೈಮು. ನೋಡಿ ನಾನಿಲ್ಲಿ ಕಡಾಯಿ ತೊಗೊಂಡಿದ್ದೀನಿ ದೊಡ್ಡದು, ಒಂದು ಚಿಕ್ಕದು ಬಾಣಲೆ ಟೈಪ್ ಇದೆ, ಇನ್ನೊಂದು ಸಾಂಬಾರು ಮಾಡೋದಕ್ಕೆ. ನಾನು ಇದಕ್ಕೆ ಇಲ್ಲಿ ಅಕ್ಕಿ ನೀರು ಇರುತ್ತಲ್ಲ, ವಾಶ್ ಮಾಡಿ ಇಟ್ಕೊಂಡಿದ್ದೆ ಅಕ್ಕಿ ನೀರನ್ನ, ಅಂದರೆ ದೋಸೆಗೆ ನೆನಾಕಬೇಕಾಗಿತ್ತು, ಹಾಗೆ ತೊಳೆದ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಅಕ್ಕಿ ನೀರಿಲ್ಲ ಅಂದರೆ ಉಪ್ಪು ಮತ್ತು ನೀರು ಕೂಡ ಯೂಸ್ ಮಾಡ್ಬೋದು. ಅದಿಲ್ಲ ಅಂದರೆ ಇನ್ನೊಂದು ಆಪ್ಷನ್ನು, ಅನ್ನ ಮಾಡ್ತೀವಲ್ಲ, ಗಂಜಿ ಇರುತ್ತಲ್ಲ, ಅನ್ನ ಮಾಡಿದ್ಮೇಲೆ ಗಂಜಿ ಬಸಿತೀವಲ್ಲ, ಆ ಗಂಜಿನ ಇಟ್ಕೊಂಡು ಪರವಾಗಿಲ್ಲ, ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಈಗ ನಾನು ಅಕ್ಕಿ ತೊಳೆದಿರೋ ನೀರನ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಕಾಯಿಸ್ಕೊಬೇಕಾಗತ್ತೆ. ಇದು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ತೊಗೊಳುತ್ತೆ. ಲೋ ಫ್ಲೇಮಲ್ಲಲ್ವ ನಾವು ಮಾಡ್ಕೊಳ್ಳೋದು, ಹೈ ಫ್ಲೇಮಲ್ಲಿ ಮಾಡೋಕ್ಕಾಗಲ್ಲ. ನೀವು ಮಿಸ್ಸಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಪಾತ್ರೆನೂ ಅಷ್ಟೇ ಮಿಸ್ಸಾಗಿ ಒಡೆದೋಗ್ಬಿಡುತ್ತೆ. ಸೊ ಅದಕ್ಕೆ ನೀವು ಮಣ್ಣಿನ ಪಾತ್ರೆ ಯೂಸ್ ಮಾಡುವಾಗ ತುಂಬಾ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು, ಯಾಕಂದರೆ ಒಡೆಯೋ ಚಾನ್ಸಸ್ ಇರುತ್ತೆ. ಫಸ್ಟ್ ಆಫ್ ಆಲ್ ನನಗೆ ಭಯ ಆಗ್ತಿತ್ತು ಪ್ರೋಸೆಸ್ ಎಲ್ಲ ಮಾಡಬೇಕಾದ್ರೆ. ನಾನು ಫಸ್ಟು ಯಾವ ಥರ ಅಂದರೆ, ನಾನು ಐಟಮ್ಸ್ ಬೀಳಿಸ್ತಾನೆ ಇರ್ತೀನಿ. ಎಷ್ಟೊಂದು ಐಟಮ್ಸ್ ಬೀಳ್ಸಿದ್ದೀನಿ ಗೊತ್ತಾ ಮನೇಲಿ.
ಆ್ಯಕ್ಚುಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಐಟಮ್ಸ್ ಎಲ್ಲ ಏನಪ್ಪ ಹುಷಾರಾಗಿ ಹ್ಯಾಂಡಲ್ ಮಾಡೋದು ಕಲ್ತಿದ್ದೀನಿ, ಅದೊಂದು ಹೇಳ್ಬೋದು. ಈಗ ಮಣ್ಣಿನ ಪಾತ್ರೆಯಲ್ಲಿ ನೋಡಿ ಚೆನ್ನಾಗಿ ಕಾಯ್ತಿದೆ ನೀರು, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನಾನು ಚೆನ್ನಾಗಿ ಕಾಯಿಸ್ಕೊತಿದ್ದೆ. ನಾನು ಆ್ಯಕ್ಚುಲಿ ತುಂಬಾ ವೆಯ್ಟ್ ಮಾಡಿದೆ. ಲೋ ಫ್ಲೇಮಲ್ಲಿ ಹತ್ತಿಪ್ಪತ್ತು ನಿಮಿಷ ಕಾಯಿಸ್ಕೊಳ್ಳೋದು ಅಂದರೆ ಸುಮ್ಮನೆನಾ? ಅದು ಮುಂದೆಯೇ ನಿಂತ್ಕೊಂಡು ನೋಡ್ಕೊತಾ ಇರಬೇಕು ಏನಾಗ್ತಿದೆ ಅಂತ. ಸೊ ನೋಡಿ, ಈಗ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಿಮಗೆ ಮಣ್ಣಿನ ಪಾತ್ರೆಯಲ್ಲಿ ತುಂಬಾ ಯೂಸಸ್ ಇರುತ್ತೆ. ಫಸ್ಟು ಹಳ್ಳಿಗಳ ಸೈಡು ಅಥವಾ ಸಿಟಿ ಸೈಡು ಯಾವುದಾದ್ರೂ ಇರ್ಬೋದು, ಫಸ್ಟು ನಾರ್ಮಲಾಗಿ ಹಳೇ ಕಾಲದಲ್ಲಿ, ಅಂದರೆ ನಮ್ಮ ಹಿಂದಿನ ಕಾಲ ಅಂದ್ಕೊಳ್ಳಿ, ಒಂದು two to three generation back, ಆವಾಗೆಲ್ಲ ಮಣ್ಣಿನ ಪಾತ್ರೆಯಲ್ಲೇ ಅಡುಗೆ ಮಾಡ್ತಿದ್ದಿದ್ದು. ಮುದ್ದೆ ಆಗಿರ್ಬೋದು, ರೈಸ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು. ಜನ್ರೇಷನ್ ಡೆವಲಪ್ ಆಗ್ತಾ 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 ಪಾತ್ರೆಗಳು ಚೇಂಜ್. ಈಗ ಸ್ಟೀಲು, ಸಿಲ್ವರು, ಸಿಲ್ವರ್ ಇದೆಯಾ? <laughs> ಇಲ್ಲ ಇಲ್ಲ ಇಲ್ಲ, ಸ್ಟೀಲು ಮತ್ತು ಯಾವುದ್ಯಾವುದೋ ಇದೆ, ನನಗೂ ಕರೆಕ್ಟಾಗಿ ನೆನಪಿಲ್ಲ. ಕುಕ್ಕರು, ಕಡಾಯಿ, ಪ್ಯಾನು ಈ ಥರದ್ದೆಲ್ಲ ಬಂದುಬಿಟ್ಟಿದೆ. ಹೋದ ಕಾಲದಲ್ಲಿ ಈ ಥರದ್ದೆಲ್ಲ ಎಲ್ಲಿ ಇರ್ತಿತ್ತು? ಮಣ್ಣಿನ ಪಾತ್ರೆ ಇರ್ತಿತ್ತು. ನಾವು ಮಣ್ಣಿನ ಪಾತ್ರೆಯಲ್ಲೇ ಮಾಡ್ಕೊಬೇಕಿತ್ತು. ಈಗ ನಾನು ಕಾಯಕ್ಕಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ನೀವು ಮಣ್ಣಿನ ಪಾತ್ರೆಯಲ್ಲಿ ಟ್ರೈ ಮಾಡಿ. ನಾನು ಹುಷಾರಾಗೆ ಹ್ಯಾಂಡಲ್ ಮಾಡ್ತಿದ್ದೀನಿ. ನನಗೂ ಭಯ ಆಗ್ತಿದೆ, ನಾನು ಎಷ್ಟು ದಿನ ಇದನ್ನು ಜೋಪಾನವಾಗಿ ಇಟ್ಕೊತೀನಿ ಅಂತ ನನಗಂತೂ ಗೊತ್ತಿಲ್ಲ. ಯಾಕೆ ಅಂದರೆ ನನ್ನ ಹಸ್ಬೆಂಡ್ ಕೊಡಿಸೋವಾಗೆ ಹೇಳ್ತಿದ್ರು, ನನಗೆ ನಿಂದೇ ಭಯ ಆಗ್ತಿದೆ ಅಂತ. ನೋಡಿ ಇಲ್ಲಿ ಸುತ್ತ ಫಸ್ಟು ಯಾವ ಥರ ಇಟ್ಟಿದ್ದೆ ನೀರು, ಈಗ ಯಾವ ಥರ ಇದೆ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಅಲ್ಲ. ಸ್ವಲ್ಪ ಏನಂತಾರೆ ಅದು, ಬುರುಗು ಬುರುಗು ಥರ ಬರ್ತಿದೆ ಈ ಲಾಸ್ಟ್ ತಪ್ಪಲೆಯಲ್ಲಿ. ಯಾಕೆ ಅಂದರೆ ಅದು ಉರಿ ಜಾಸ್ತಿ ಉರಿಯುತ್ತೆ ಲೋ ಫ್ಲೇಮಲ್ಲಿ ಇಟ್ಟಿದೆ. ಇದು ಮಧ್ಯೆ ಇರೋದು ಉರಿ ಕಡಿಮೆ ಉರಿಯುತ್ತೆ, ಮತ್ತು ಇನ್ನೊಂದು ಸೈಡ್ ಇರೋದು ಮೀಡಿಯಮ್ ಫ್ಲೇಮ್ ಆಯಿತಾ, ಅದಕ್ಕೆ ಇದು ಬೇಗ ಕಾಯ್ತಿದೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಫಸ್ಟೇ ಹೇಳ್ತಿದ್ರು, ನನಗೆ ತುಂಬ ಭಯ ಆಗ್ತಿದೆ, ನಿನಗೆ ಮಣ್ಣಿನ ಪಾತ್ರೆ ಬೇರೆ ಕೊಡಿಸ್ತಿದ್ದೀನಿ, ಯಾವಾಗ ಒಡೆದಾಕ್ತೀಯೋ ಗೊತ್ತಿಲ್ಲ ಅಂತ. ಅದಕ್ಕೋಸ್ಕರ ನಾನು ಇಲ್ಲ ಒಡೆದಾಕಲ್ಲ, ಹುಷಾರಾಗಿ ನೋಡ್ಕೊತೀನಿ ಅಂತಲೇ ಹೇಳ್ತಿದ್ದೆ. ಅವರು ಸರಿ ನೋಡೋಣ ಎಷ್ಟು ದಿನ ಹುಷಾರಾಗಿ ನೋಡ್ಕೊತೀಯೋ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಿದ್ರು. ಸೊ ಈಗ ನಾನು ಇದನ್ನು ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಉಕ್ಕು ಬರೋವರೆಗೂ ಕಾಯಿಸ್ಕೊಬೇಕಾಗುತ್ತೆ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಕಾಯಿಸ್ಕೊಂಡ್ರೆ ಸಾಕಾಗುತ್ತೆ.
ನೋಡಿ, ಈಗ ಇದು ಚಿಕ್ಕದಾಗಿ ಕುದಿ ಬರ್ತಿದೆ. ಇದು ಸ್ವಲ್ಪ ಕುದಿ ಬಂದರೆ ಸಾಕು, ಇದು ಆಗಿದೆ ಅಂತ ಲೆಕ್ಕ.
ಇಲ್ಲ ನೀವು ಇನ್ನೂ ಕಾಯಿಸ್ಕೊತೀನಿ ಅಂದರೆ ಪರವಾಗಿಲ್ಲ, ಇನ್ನೂ ಕಾಯಿಸ್ಕೊಬೋದು. ಒಂದು ಟ್ವೆಂಟಿ ಮಿನಿಟ್ಸ್ ಆದರೆ ಸಾಕು ಅನಿಸುತ್ತೆ, ಜಾಸ್ತಿ ಆಗೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ನಾನು ಸ್ಟವ್ ಆಫ್ ಮಾಡಿ ಆರೋದಕ್ಕೆ ಬಿಟ್ಟಿದ್ದೆ. ಇದರಲ್ಲೇ ನೀರನ್ನು ಬಿಟ್ಟಿದ್ದೆ. ನೀವು ಬಿಸಿ ಇದ್ದಿದ ತಕ್ಷಣವೇ ಚೆಲ್ಲಿ ಬಿಡಬೇಡಿ, ಹಾಗೆ ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ್ಮೇಲೆ ನಾನು ಆ ನೀರಿತ್ತಲ್ವ, ಅಕ್ಕಿ ತೊಳೆದಿರೋ ನೀರನ್ನ ಚೆಲ್ಕೊತಾ ಇದ್ದೀನಿ, ಅಂದರೆ ಆಚೆ ಹಾಕ್ಕೊತಾ ಇದ್ದೀನಿ. ಈಗ ಇದು ರೆಡಿ ಆಗಿದೆ. ನಾನೀಗ ಇದನ್ನು ನೀರು ಹಾಕ್ಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ. ನೀವು ಹುಷಾರಾಗಿ ಹ್ಯಾಂಡಲ್ ಮಾಡಿ, because ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾನಂತೂ ಆದಷ್ಟು ಹುಷಾರಾಗಿ ಹ್ಯಾಂಡಲ್ ಮಾಡ್ತಿದ್ದೆ. ನಾನು ಇದನ್ನು ತೆಂಗಿನ ನಾರು ಇರುತ್ತಲ್ವ, ತೆಂಗಿನಕಾಯಿ ಸುಲಿದಿರೋ ನಾರು, ಅದನ್ನು ಯೂಸ್ ಮಾಡಿಕೊಂಡು ತೊಳ್ಕೊತಾ ಇದ್ದೀನಿ. ನೀವು ಸ್ಟೀಲ್ ನಾರು ಅಥವಾ ಪ್ಲಾಸ್ಟಿಕ್ ಸ್ಕ್ರಬ್ಬರ್ ಯೂಸ್ ಮಾಡಬೇಡಿ, because ಬೇಗ ಒಡೆದೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ತೆಂಗಿನಕಾಯಿದು ನಾರು ಬರುತ್ತಲ್ಲ, ಆ ನಾರು ಯೂಸ್ ಮಾಡಿಕೊಂಡು ತೊಳ್ಕೊಳ್ಳಿ. ಮತ್ತು ಸೋಪು ಕೂಡ ಯೂಸ್ ಮಾಡೋಂಗಿಲ್ಲ ಮಣ್ಣಿನ ಪಾತ್ರೆಗೆ. ನೀವು ಬೇಕಾದರೆ ಕಡಲೆ ಹಿಟ್ಟು ಮತ್ತು ಉಪ್ಪನ್ನ ಪೇಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನಾನೀಗ ಇದ್ರಲ್ಲಿ ಕುಕ್ಕೇನು ಮಾಡಿಲ್ಲ ಅಲ್ವ, ಜಸ್ಟ್ ನೀರು ಕುದಿಸ್ಕೊಂಡಿದ್ದು, ಅದಕ್ಕೋಸ್ಕರ ತೆಂಗಿನ ನಾರಲ್ಲೇ ತೊಳ್ಕೊತಾ ಇದ್ದೀನಿ. ಕುಕ್ ಮಾಡಾದ್ಮೇಲೆ ಬೇಕಾದರೆ ನೀವು ಅದೇ ಹೇಳಿದ್ನಲ್ಲ ಕಡಲೆ ಹಿಟ್ಟು ಪೇಸ್ಟು, ಅದನ್ನು ಹಾಕ್ಕೊಂಡು ತೊಳ್ಕೊಬೇಕಾಗತ್ತೆ. ನಾನೀಗ ಇದನ್ನು ನೀಟಾಗಿ ಇನ್ನೊಂದು ಸಲ ತೆಂಗಿನ ನಾರಲ್ಲೇ ವಾಶ್ ಮಾಡ್ಕೊತಾ ಇದ್ದೀನಿ, because ಮಣ್ಣಿರುತ್ತೆ ಅಥವಾ ಏನಾದರೂ ಡಸ್ಟ್ ಇದ್ದರೂ ಬೇಗ ಹೋಗ್ಬಿಡುತ್ತೆ ಅಂತ ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಕೂಡ ಮಣ್ಣಿನ ಪಾತ್ರೆ ಯೂಸ್ ಮಾಡಿ, ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈಗ ನಾನು ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಲೀನಾಗಿ. ನೋಡಿ, ಇದೇ ಥರ ನಾನು ಎಲ್ಲ ಪಾತ್ರೆನೂ ವಾಶ್ ಮಾಡಿ ಇಟ್ಕೊಬೇಕಾಗುತ್ತೆ. ಎಷ್ಟು ಕಲರ್ಫುಲ್ಲಾಗಿದೆ ಅಲ್ಲ ಮಣ್ಣಿನ ಮಡಿಕೆ. ಈಗಂತೂ ತುಂಬಾ ಡಿಸೈನ್ಸಲ್ಲಿ ಕೂಡ ಬಂದಿದೆ. ಈಗ ನಾನು ಬಾಣಲಿ ಕೂಡ ಅದೇ ರೀತಿಯೇ ವಾಶ್ ಮಾಡಿ ಇಟ್ಕೊತೀನಿ. ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ಮಣ್ಣಿನ ಪಾತ್ರೆ, ಬಟ್ ಯಾವಾಗ ಒಡೆದಾಕ್ತೀನೋ ಗೊತ್ತಿಲ್ಲ. ನಾನಂತೂ ತುಂಬ ಕೇರ್ಫುಲ್ಲಾಗೆ ಹ್ಯಾಂಡಲ್ ಮಾಡ್ತಿದ್ದೀನಿ. ನನ್ನ ಕೈಯಲ್ಲಿ ತುಂಬಾ ಒಡೆದೋಗುತ್ತೆ ಐಟಮ್ಸು. ಈಗ ಪರವಾಗಿಲ್ಲ, ಒಂದು ಸ್ವಲ್ಪ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಅದೊಂಚೂರು ಕಲ್ತಿದ್ದೀನಿ ಅಂತ ಹೇಳ್ಬೋದು, ಹುಷಾರಾಗಿ ಹ್ಯಾಂಡಲ್ ಮಾಡೋದು. ಇದೇ ರೀತಿಯೇ ನಾನು ಮಣ್ಣಿನ ಪಾತ್ರೆ ಇತ್ತಲ್ಲ, ಅದು ಎಲ್ಲದನ್ನು ಇದೇ ರೀತಿಯೇ ಇದೇ ಪ್ರೋಸೆಸ್ಸಲ್ಲೇ ತೊಳೆದಿಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ಬೂದಿ ಕೂಡ ಆ್ಯಡ್ ಮಾಡ್ಕೊಬೋದು, ಅಥವಾ ಏನಂತಾರೆ ಕೆಂಡ ಇರುತ್ತಲ್ವ, ಕೆಂಡ ಆರಿದ್ಮೇಲೆ ಅದು ಇದ್ಲು ಟೈಪ್, ಇದ್ಲು ಯೂಸ್ ಮಾಡೋಂಗಿಲ್ಲ ಅನಿಸುತ್ತೆ, ಬೂದಿ ಆದರೆ ಸಾಕು.
ಇಲ್ಲಾಂದರೆ ಕಡಲೆ ಹಿಟ್ಟು ಹಾಕ್ಕೊಂಡು ತೊಳ್ಕೊಳ್ಳಿ. ನಾನೀಗ ಇದನ್ನು ಫುಲ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇದೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂಚೂರು ನೀರಿಲ್ಲ. ನೀವು ಬೇಕಾದರೆ ಇದನ್ನು ಬಿಸಿಲಲ್ಲಿ ಕೂಡ ಒಣಗಿಸ್ಕೊಬೋದು. ನೀವು ಪಾತ್ರೆ ತಂದಿದ ತಕ್ಷಣ ಮಾಡೋದಕ್ಕಾಗಲ್ಲ, ಮಣ್ಣಿನ ಪಾತ್ರೆ ಒಂದು ನಾಲ್ಕೈದು ದಿನ ಆಗುತ್ತೆ. ಇದು ನಾನು ಓವರ್ ನೈಟ್ ಆರೋದಕ್ಕೆ ಬಿಟ್ಟಿದ್ದೆ. ನೋಡಿ, ಈಗ ಪಾತ್ರೆ ಎಲ್ಲ ನೀರೇ ಇಲ್ಲ ತಳದಲ್ಲಿ, ಆ ಥರ ಹೀರ್ಕೊಂಬಿಟ್ಟಿದೆ ನೀರು. ನೀವು ಬೇಕಾದರೆ ಒಂದು ಟೂ ಟು ತ್ರೀ ಅವರ್ಸ್ ಬಿಸಿಲಿರುತ್ತಲ್ಲ, ಬಿಸಿಲಲ್ಲಿ ಬೇಕಾದರೂ ಇಡ್ಬೋದು. ನಾನು ನೈಟೇ ನಿಧಾನಕ್ಕೆ ಆಗಲಿ ಪ್ರೋಸೆಸ್ಸು ಅಂತ ನೈಟೇ ಆರೋದಕ್ಕೆ ಬಿಟ್ಟಿದ್ದೆ. ಇದು ಚೆನ್ನಾಗಿ ಆರ್ಕೊಂಡಿದೆ, ಒಂಚೂರು ನೀರಿಲ್ಲ ಪಾತ್ರೆಗಳಲ್ಲಿ. ಸೊ ಈಗ ಇದಕ್ಕೆ ನಾನು ಮಣ್ಣಿನ ಪಾತ್ರೆ ಇದೆಯಲ್ಲ, ಈ ಪಾತ್ರೆಗೆ ನಾನು ಆಯಿಲ್ ಅಪ್ಲೈ ಮಾಡಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಏನು ನೀರಿಲ್ಲ ಮತ್ತು ಕ್ರ್ಯಾಕ್ ಕೂಡ ಒಂದೂ ಇಲ್ಲ, ತುಂಬ ಡಿಸೈನಾಗಿ ಕೂಡ ಇದೆ. ಈಗ ನಾನು ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಕಡಲೆ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ಈಗ ಎಣ್ಣೆ ಹಾಕ್ಬಿಟ್ಟು ನಾನು ಚೆನ್ನಾಗಿ ಅಪ್ಲೈ ಮಾಡ್ತಿದ್ದೀನಿ ಸುತ್ತ. ಎಣ್ಣೆ ಯಾಕಪ್ಪ ಅಂದರೆ ಇದು ಅಡುಗೆ ಮಾಡಬೇಕಾದ್ರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ ಅನ್ನೋ ಹಾಗಿದ್ರೆ ನೀವು ಆಯಿಲ್ ಅಪ್ಲೈ ಮಾಡ್ಬೋದು. ನೋಡಿ, ಈ ಪಾತ್ರೆ ಬೇಗ ಎಣ್ಣೆ ಹೀರ್ಕೊತಿದೆ. ನೀವು ಆದಷ್ಟು ಇದಕ್ಕೆ ಆಯಿಲ್ ಜಾಸ್ತಿನೇ ಅಪ್ಲೈ ಮಾಡಬೇಕಾಗತ್ತೆ. ನಾನು ಕಡಲೆ ಎಣ್ಣೆ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ಎಣ್ಣೆ ಅಪ್ಲೈ ಮಾಡಿ ಇದನ್ನು ಓವರ್ ನೈಟ್ ಬಿಡಬೇಕಾಗತ್ತೆ. ಯಾಕಂದರೆ ಇದು ಚೆನ್ನಾಗಿ ಎಣ್ಣೆ ಹೀರ್ಕೊಳ್ಳುತ್ತೆ ಮತ್ತು ಎಣ್ಣೆ ಕುಡಿಯುತ್ತೆ. ಈ ಥರ ಮಾಡೋದ್ರಿಂದ ಇದು ತುಂಬಾ ಗಟ್ಟಿ ಬರುತ್ತೆ ಪಾತ್ರೆಗಳು. ನಾನು ಹಾಗೆ ಬಾಣಲಿಗೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಎಣ್ಣೆ ಹಚ್ಕೊಂಡಿದ್ದೆ ಅಲ್ವ, ನೀವು ಬೇಕಾದರೆ ಕೈಯಲ್ಲಿ ಕೂಡ ಹಚ್ಕೊಳ್ಳಿ, ಇಲ್ಲಾಂದರೆ ಬ್ರಷಲ್ಲಿ ಕೂಡ ಮಾಡ್ಕೊಬೋದು. ನಾನು ಅದೆರಡಕ್ಕೂ ಮಾಡ್ಕೊಂಡಿದ್ದೆ. ಈಗ ಲಾಸ್ಟ್ ಇದು ಕಡಾಯಿ ಟೈಪ್ ಅಥವಾ ನನಗೆ ಆ್ಯಕ್ಚುಲಿ ಈ ಪಾತ್ರೆ ತುಂಬ ಇಷ್ಟ ಆಯಿತು. ಎಲ್ಲದರಲ್ಲೂ ದೊಡ್ಡದಾಗಿದೆ ಅಲ್ಲ, ಕುಕ್ಕಿಂಗಿಗೆ ತುಂಬ ಹೆಲ್ಪ್ ಆಗುತ್ತೆ. ಸಾಂಬಾರಾಗಲಿ, ಪಲ್ಯ ಆಗಲಿ, ಅಥವಾ ಕಿಚಡಿ ಮತ್ತು ಪಲಾವ್ ಐಟಮ್ಸ್ ಮಾಡೋದಕ್ಕೆ ತುಂಬ ಅಗಲ ಇದೆ. ಅದೆಲ್ಲ ಸ್ವಲ್ಪ ಪುಟ್ಟದಾಗಿದೆ. ಈಗ ನಾನು ಆಚೆ ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ ಎಣ್ಣೆ. ಸುತ್ತ ನೀವು ಆಯಿಲ್ ಅಪ್ಲೈ ಮಾಡ್ಕೊಬೇಕಾಗತ್ತೆ. ನೋಡಿ, ಇದೇ ರೀತಿ ಅಪ್ಲೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಈ ಮೂರು ಪಾತ್ರೆಗೂ ಮಣ್ಣಿನ ಪಾತ್ರೆಗೆ ಆಯಿಲ್ ಅಪ್ಲೈ ಮಾಡಿಟ್ಟಿದ್ದೀನಿ. ಇದನ್ನು ಫುಲ್ ಓವರ್ ನೈಟ್ ಬಿಡಬೇಕಾಗತ್ತೆ. ಇಲ್ಲ ಅಂದರೆ ನೀವು ಆಯಿಲ್ ಅಪ್ಲೈ ಮಾಡಿ ಬಿಸಿಲಲ್ಲಿ ಕೂಡ ಇಡ್ಬೋದು, ಏನು ತೊಂದರೆ ಇಲ್ಲ. ಪ್ರೋಸೆಸ್ ಪರವಾಗಿಲ್ಲ, ನಿಧಾನ ಆಗಲಿ ಅನ್ನೋದು ಈ ರೀತಿ ಮಾಡ್ಕೊಳ್ಳಿ. ಈಗ ನಾನು ಆಯಿಲ್ ಅಪ್ಲೈ ಮಾಡಿದ್ದೆ. ನೋಡಿ, ಈ ಥರ ಆಗಿದೆ. ಸ್ವಲ್ಪ ಇದೆ ಅಷ್ಟೇ. ನೋಡಿ, ಪಾತ್ರೆ ಎಲ್ಲ ಆಯಿಲ್ ಕುಡಿದಿದೆ. ಈ ಥರ ಇರೋದ್ರಿಂದ ನಿಮಗೆ ಕ್ಯಾಸ್ಟ್ ಐರನ್ ಟೈಪ್ ಬಂದ್ಬಿಡುತ್ತೆ ಪಾತ್ರೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಪಾತ್ರೆ ಆ್ಯಕ್ಚುಲಿ. ಹಾಂ ನೋಡಿ, ಆಯಿಲೆಲ್ಲ ಕುಡಿದಿದೆ. ಈಗ ಇದು ರೆಡಿಯಾಗಿದೆ ಪಾತ್ರೆ. ಈಗ ಬೇಕಾದರೆ ನೀವು ಕುಕ್ಕಿಂಗ್ ಸ್ಟಾರ್ಟ್ ಮಾಡಬಹುದು. ಈಗ ನಾನು ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದೇ ಪ್ರೋಸೆಸ್ಸಲ್ಲೇ ನೈಟೆಲ್ಲ ಆಯಿಲ್ ನೆಂದಿದೆ. ಈಗ ನಾನು ಸ್ಟವ್ ಆನ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಒಲೆಯಲ್ಲಿ ಕೂಡ ಮಾಡ್ಕೊಬೋದು, ಯಾವುದೇ ತೊಂದರೆ ಇಲ್ಲ, ಆಪ್ಷನ್ ನಿಮ್ಮದಾಗಿರುತ್ತೆ ಅಷ್ಟೇ. ಈಗ ಬಾಣಲಿ ಚೆನ್ನಾಗಿ ಕಾದಿದೆ. ಈಗ ನಾನು ಆಯಿಲ್ ಅಪ್ಲೈ ಮಾಡ್ತಿದ್ದೀನಿ. ನೀವು ಬಾಣಲಿನ ಜಾಸ್ತಿ ಕಾಯೋದಕ್ಕೂ ಬಿಡಬೇಡಿ, ತುಂಬ ಕಾದರೆ ಬಾಣಲಿ ಒಡೆದೋಗ್ಬಿಡುತ್ತೆ. ನೀವು ಫಸ್ಟ್ ಟೈಮ್ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ. ಆ್ಯಕ್ಚುಲಿ ನಮಗೆ ಅಂಗಡಿಯವರು ಅಂದರೆ ನಾವು ತೊಗೊಂಬಂದ್ವಲ್ಲ ಪಾಟ್, ಆ ಅಂಗಡಿಯವರು ಸಜೆಸ್ಟ್ ಮಾಡಿದ್ದದೇ, ನೀವು ಲೋ ಫ್ಲೇಮಲ್ಲೇ ಮಾಡಿ, one month one and half month low ಫ್ಲೇಮಲ್ಲೇ ಮಾಡಿ ಅಂದರು. ಸರಿ ಅಂತ ಹೇಳಿ ನಾವು ತೊಗೊಂಬಂದ್ವಿ. ಈಗ ನಾನು ಇದಕ್ಕೆ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಆಯಿಲ್ ಕೂಡ ಚೆನ್ನಾಗಿ ಕಾದಬೇಕು. ನೋಡಿ, ಇಲ್ಲಿ ಆಯಿಲ್ ಕೂಡ ಚೆನ್ನಾಗಿ ಕಾದಿದೆ. ಈಗ ನಾನು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೆ. ಇದು ಚೆನ್ನಾಗಿ ಸಿಡಿಬೇಕು. ಮಣ್ಣಿನ ಪಾತ್ರೆಯಲ್ಲಿ ಆ್ಯಕ್ಚುಲಿ ತುಂಬಾ ಸ್ಲೋ ಆಗಿ ಆಗುತ್ತೆ ಕುಕ್ಕಿಂಗು. ಫಸ್ಟ್ ಟೈಮ್ ಅಂದರೆ ಸ್ವಲ್ಪ ದಿನ ಆಗಬೇಕು, ಆಮೇಲೆ ಸ್ಪೀಡ್ ಆಗುತ್ತೆ ಅನಿಸುತ್ತೆ. ಅಂದರೆ ಪಾತ್ರೆ ಪಳಗ್ದಷ್ಟು ಬೇಗ ಆಗುತ್ತೆ. ಅಂದರೆ ನಾವೀಗ ನೋಡಿ, ಇದಕ್ಕೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈಗ ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಹಚ್ಚಿಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಆ್ಯಡ್ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನಿದಕ್ಕೆ ಆನಿಯನ್ನ ಸಣ್ಣ ಸಣ್ಣದಾಗಿ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೆ, ಆನಿಯನ್ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಆನಿಯನ್ ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು. ನಾನಿವತ್ತು ಬಾಂಬೆ ಸಾಗು ಇನ್ ಆನಿಯನ್, ಎಲ್ಲರೂ ಆಲೂಗಡ್ಡೆಲಿ ಮಾಡ್ತಾರೆ, ಬಟ್ ನಾನು ಆನಿಯನಲ್ಲಿ ಮಾಡ್ತಿದ್ದೀನಿ ಅಷ್ಟೇ. ಇದು ನಿಮಗೆ ದೋಸೆ, ಚಪಾತಿ, ಇಡ್ಲಿ ಜೊತೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನೀಗ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾರ್ಮಲ್ ಪಾತ್ರೆಯಲ್ಲಿ ಒಂದು ಹತ್ತು ನಿಮಿಷ ಆಗುತ್ತೆ ಅಂದ್ಕೊಳ್ಳಿ ಕುಕ್ಕಿಂಗು. ಮಣ್ಣಿನ ಪಾತ್ರೆಯಲ್ಲಿ ಒಂದು ಇಪ್ಪತ್ತು ನಿಮಿಷ ತೊಗೊಳುತ್ತೆ, ಯಾಕಂದರೆ ಫುಲ್ಲು ಲೋ ಫ್ಲೇಮಲ್ಲೇ ಮಾಡ್ತೀವಲ್ಲ ಅದಕ್ಕೋಸ್ಕರ. ಮತ್ತು ಟೇಸ್ಟು ಅಷ್ಟೇ ಡಿಫ್ರೆಂಟಾಗಿ ಬರುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಟರ್ಮರಿಕ್ ಪೌಡರ್, ಅರಿಶಿಣ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಮಣ್ಣಿನ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಮಾಡ್ಕೊಳ್ಳಿ, ನಾರ್ಮಲ್ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಮಾಡ್ಕೊಳ್ಳಿ. ಆಗ ಟೇಸ್ಟ್ ನೋಡಿ ಎಷ್ಟು ಡಿಫ್ರೆಂಟಾಗಿರುತ್ತೆ ಅಂತ. ಈಗ ಇದಕ್ಕೆ ಒಂದು ಟೊಮ್ಯಾಟೊನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ.
ಈಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಸಾಲ್ಟ್, ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನಿಮಗೆ ಆಗಲೇ ಹೇಳಿದ್ನಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಆತ್ರಕ್ಕೆ ಮಾಡಬೇಕು ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಆಗಲ್ಲ. ಸ್ವಲ್ಪ ಪೇಷನ್ಸಾಗೂ ಇಟ್ಕೊಬೇಕು ಮತ್ತು ಕೇರ್ಫುಲ್ಲಾಗೂ ಇರಬೇಕು. ನೀವು ಸ್ಟೀಲ್ ಸೌಟು ಅಥವಾ ಯಾವುದಾದ್ರು ಬೇರೆದು ಯೂಸ್ ಮಾಡಿದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹುಷಾರಾಗಿ ತಿರುಗಿಸ್ಬೇಕಾಗುತ್ತೆ. ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ರೆ ಸರೋಗಲ್ಲ ಅದು. ಈಗ ಇದಕ್ಕೆ ಕಡಲೆ ಹಿಟ್ಟು ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಅದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಪೇಸ್ಟ್ ಏನಾದರೂ ಅನ್ಬೋದು. ಅದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ಇದಕ್ಕೆ ಎಷ್ಟು ಬೇಕೋ ನೀರು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮ್ಮ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಇದು ಗ್ರೇವಿ ಬಂದು ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ನಾನು ಸೆಟ್ ದೋಸೆ ಮಾಡ್ಕೊಂಡಿದ್ದೆ, ಅದಕ್ಕೆ ಈ ಕನ್ಸಿಸ್ಟೆನ್ಸಿ ಸಾಕು ಅನಿಸುತ್ತೆ. ಈಗ ಇದು ರೆಡಿಯಾಗಿದೆ ನೋಡಿ, ಕುದಿ ಬರ್ದಿದೆ. ಇದಾಗಿರುತ್ತೆ ಇವತ್ತಿನ ವ್ಲಾಗ್. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ದೀನಿ. Thanks for watching. ಹೀಗೆ ವಿಡಿಯೋಸ್ ನೋಡ್ತಾ ಇರಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬಾಯ್.